ಮೇಲ್ವರ್ಗದವರಿಂದಾಗಿ ಪರೀಕ್ಷೆಗಳಲ್ಲಿ ದಲಿತರು ಫೇಲ್, ರಾಹುಲ್ ಗಾಂಧಿ ಹೊಸ ವಿವಾದ. ಮುಸ್ಲಿಮರಿಗೆ ಸಂಪತ್ತಿನ ಹಂಚಿಕೆ, ಪ್ರಧಾನಿ ನರೇಂದ್ರ ಮೋದಿ ದ್ವಾರಕಾ ಪೂಜೆ ಸೇರಿದಂತೆ ದಿನಕ್ಕೊಂದು ಹೇಳಿಕೆಯ ಮೂಲಕ ವಿವಾದಕ್ಕೀಡಾಗ್ತಾ ಇರುವಂತಹ ಕಾಂಗ್ರೆಸ್ನ ಮುಖಂಡ ರಾಹುಲ್ ಗಾಂಧಿ ಇದೀಗ ಮತ್ತೊಂದು ವಿವಾದಾತ್ಮಕ ಹೇಳಿಕೆಯನ್ನ ನೀಡುವ ಮೂಲಕ ಸುದ್ದಿಯಲ್ಲಿದ್ದಾರೆ. ಮೇಲ್ವರ್ಗದವರು ಪರೀಕ್ಷೆಯನ್ನು ನಡೆಸ್ತಾ ಇರುವುದರಿಂದಾಗಿಯೇ ದಲಿತರು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗ್ತಾ ಇದ್ದಾರೆ ಅಂತ ಹೊಸ ವಿವಾದದ ಕಿಡಿಯನ್ನ ಹಚ್ಚಿದ್ದಾರೆ. ಇದೀಗ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದ್ದು, ಬಿಜೆಪಿ ನಾಯಕರಿಗೆ ಇದು ಹೊಸ ಅಸ್ತ್ರ ಸಿಕ್ಕಂತಾಗಿದೆ. ಹಾಗಾದ್ರೆ ಈ ವಿಡಿಯೋದಲ್ಲಿ ಏನಿದೆ? ವೈರಲ್ ಆಗ್ತಾ ಇರುವಂತಹ ಈ ವಿಡಿಯೋದಲ್ಲಿ ರಾಹುಲ್ ಗಾಂಧಿ ಅವರು ಕೆಲವು ಜನರ ಜೊತೆ ಕುಳಿತು ಚರ್ಚೆಯನ್ನ ನಡೆಸ್ತಾ ಇರುವಂತಹದ್ದನ್ನ ಕಾಣಬಹುದಾಗಿದೆ. ಈ ವೇಳೆ ಅವರು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ ಎನ್ನುವಂತಹ ವಿಚಾರವನ್ನ ಪ್ರಸ್ತಾಪಿಸಿದ್ರು. ಇಂತಹ ಜನಾಂಗೀಯ ತಾರತಮ್ಯ ಅಮೆರಿಕಾದಲ್ಲೂ ಕೂಡ ನಡೆದಿತ್ತು. ಪರೀಕ್ಷೆಗಳಲ್ಲಿ ಪಾರದರ್ಶಕತೆ ಇರಬೇಕಂತ ಅಂದೇ ಮಹಾತ್ಮ ಗಾಂಧೀಜಿ ಹೇಳಿದ್ರು. ನಮ್ಮ ದೇಶದಲ್ಲಿ ಮೇಲ್ವರ್ಗದ ಜನ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನ ತಯಾರಿಸೋದ್ರಿಂದ ದಲಿತರು ಅನುತ್ತೀರ್ಣರಾಗ್ತಾ ಇದ್ದಾರೆ ಅಂತ ಅವರು ಹೇಳಿದ್ದಾರೆ. ಅಮೆರಿಕಾದಲ್ಲಿ ಸ್ಯಾಟ್ ಪರೀಕ್ಷೆಯ ಬಗ್ಗೆ ಪ್ರಸ್ತಾಪಿಸಿದಂತಹ ಅವರು, ಈ ಪರೀಕ್ಷೆಗೆ ಸವರ್ಣೀಯರು, ಕಪ್ಪು ಜನಾಂಗದವರು ಮತ್ತು ಸ್ಪ್ಯಾನಿಷ್ ಮಾತನಾಡುವವರು ಮಾತ್ರ ಹಾಜರಾಗ್ತಾರೆ. ಈ ಪರೀಕ್ಷೆಯಲ್ಲಿ ಸವರ್ಣೀಯರು ಮಾತ್ರ ಉತ್ತಮ ಅಂಕವನ್ನ ಪಡಿತಾ ಇದ್ರು. ಆಫ್ರಿಕನ್ ಅಭ್ಯರ್ಥಿಗಳನ್ನ ಉದ್ದೇಶಪೂರ್ವಕವಾಗಿ ಅನುತ್ತೀರ್ಣಗೊಳಿಸಲಾಗ್ತಾ ಇತ್ತು. ಆ ಪರೀಕ್ಷೆಯಲ್ಲಿ ಬಿಳಿಯರನ್ನ ಹೊರತುಪಡಿಸಿ ಇತರರು ಯಾರೂ ಕೂಡ ಉತ್ತೀರ್ಣರಾಗ್ತಾನೆ ಇರಲಿಲ್ಲ. ಇದು ಅನೇಕ ವರ್ಷಗಳವರೆಗೆ ನಡೀತಾ ಇತ್ತು. ಬಳಿಕ ಒಂದು ಆಫ್ರಿಕನ್ ಜನರಿಗೆ ಪ್ರಶ್ನೆ ಪತ್ರಿಕೆ ತಯಾರಿಸುವ ಅವಕಾಶ ಕೂಡ ಕೊಡಲಾಗಿತ್ತು. ಆಗ ಬಿಳಿಯರೆಲ್ಲರೂ ಕೂಡ ಫೇಲ್ ಆಗಿದ್ರು. ಅಂದ್ರೆ ಮೆರಿಟ್ ಅನ್ನ ನಿರ್ಧರಿಸುವವರು ಯಾರು ಎಂಬಂತಹ ಪ್ರಶ್ನೆ ಮೂಡ್ತಾ ಇತ್ತು. ಯಾರು ಪ್ರಶ್ನೆ ಪತ್ರಿಕೆಯನ್ನ ತಯಾರಿಸ್ತಾರೋ, ಯಾರು ಪರೀಕ್ಷೆಯನ್ನ ನಡೆಸ್ತಾರೋ ಅವರೇ ಮೆರಿಟ್ ನಿರ್ಧರಿಸ್ತಾರೆ. ವ್ಯವಸ್ಥೆಯನ್ನ ಕಂಟ್ರೋಲ್ ಮಾಡುವವರೇ ಮೆರಿಟ್ ಅನ್ನ ನಿರ್ಧರಿಸ್ತಾರೆ. ಐಐಟಿ ಅಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ದಲಿತರು ಫೇಲ್ ಆಗ್ತಾ ಇದ್ದಾರೆ ಅಂತಾದ್ರೆ ದಲಿತರಿಗೆ ಪ್ರಶ್ನೆ ಪತ್ರಿಕೆ ತಯಾರಿಸಲು ಅವಕಾಶ ಮಾಡಿಕೊಡಿ ಅಂತ ಕೂಡ ಅವರು ಹೇಳಿದ್ದಾರೆ. ರಾಹುಲ್ ಗಾಂಧಿಯವರ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಬಿಜೆಪಿ ನಾಯಕರು ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.